ಟಿಕೆಟ್ ಹಂಚಿಕೆಯ ಕುರಿತು ಕಾಂಗ್ರೆಸ್ ಮುಖಂಡರ ಹೇಳಿಕೆ ಹಾಸ್ಯಾಸ್ಪದ: ಅರುಣ್ ಗಣೇಶವಾಡಿ. ಕಾಂಗ್ರೆಸ್ ಮುಖಂಡರಿಂದ ನೈತಿಕ ಪಾಠದ ಅವಶ್ಯಕತೆ ಬಿಜೆಪಿಗೆ ಇಲ್ಲ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದಿಂದ ಬಿಜೆಪಿ ಪಕ್ಷ ಯಾರಿಗೆ ಟಿಕೆಟ್ ನೀಡಿದರೂ ಬಿಜೆಪಿ ಕಾರ್ಯಕರ್ತರಾದ ನಾವು ಅವರ ಗೆಲುವಿಗೆ ಶ್ರಮಿಸುತ್ತೇವೆ. ಆದರೆ ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ನೀಡಬೇಕೆಂಬ ಕಾಂಗ್ರೆಸ್ ಮುಖಂಡರ ನೈತಿಕ ಪಾಠದ ಅವಶ್ಯಕತೆ ಬಿಜೆಪಿಗೆ ಇಲ್ಲ ಎಂದು ಅರುಣ್ ಗಣೇಶವಾಡಿ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಜುಗುಳು ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಬಿಜೆಪಿ ಪಕ್ಷ ಕಾರ್ಯಕರ್ತರ ಪಕ್ಷ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಸಹ ಹಿರಿಯ ಮುಖಂಡರಂತೆ ಗೌರವ ನೀಡುವುದನ್ನು ಕೇವಲ ಬಿಜೆಪಿ ಪಕ್ಷದಲ್ಲಿ ಮಾತ್ರ ಕಾಣಲು ಸಾಧ್ಯ. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷ ಯಾರಿಗೂ ಟಿಕೆಟ್ ನೀಡಿದರೂ ಬಿಜೆಪಿಯ ಎಲ್ಲ ಕಾರ್ಯಕರ್ತರು ಅವರ ಗೆಲುವಿಗೆ ಶ್ರಮಿಸಲಿದ್ದಾರೆ. ಆದರೆ ಬಿಜೆಪಿ ಪಕ್ಷದಿಂದ ಯಾರಿಗೆ ಟಿಕೆಟ್ ನೀಡಬೇಕೆಂಬ ಕಾಂಗ್ರೆಸ್ ಮುಖಂಡರ ನೈತಿಕ ಪಾಠದ ಅವಶ್ಯಕತೆ ನಮ್ಮ ಬಿಜೆಪಿ ಪಕ್ಷಕ್ಕೆ ಇಲ್ಲ. ಅವರು ತಮ್ಮ ಪಕ್ಷದ ಅಭ್ಯರ್ಥಿಯ ಕುರಿತು ಮಾತನಾಡಲಿ, ಅದನ್ನು ಬಿಟ್ಟು ಬಿಜೆಪಿಯ ಆಂತರಿಕ ವಿಚಾರದಲ್ಲಿ ಮಾತನಾಡುವ ಅಧಿಕಾರ ಅವರಿಗಿಲ್ಲವೆಂದು ಕಾಂಗ್ರೆಸ್ ಮುಖಂಡರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಮಸ್ಕಾರ. ಈಗಾಗಲೇ ಈಗ ಎಲ್ಲ ಪ್ರಚಲಿತದ ಚಿಕ್ಕೋಡಿ ಲೋಕಸಭಾ ಟಿಕೆಟ್ ಇಲೆಕ್ಷನ್ ಬಂದಿದೆ, ಈಗ ಹತ್ತಿರ ಬಂದಿದೆ. ಅದೇ ಪ್ರಕಾರ ನಮ್ಮ ಬಿಜೆಪಿ ಪಕ್ಷದಿಂದ ಎಲ್ಲ ಕಡೆ ಚರ್ಚೆ ಇದ್ದದ್ದು ಬಿಜೆಪಿ ಪಕ್ಷದಿಂದ ಯಾರು ಅಭ್ಯರ್ಥಿ ಅಂತ ಎಲ್ಲ ಬಹಳಷ್ಟು ಜನ ಆಕಾಂಕ್ಷಿಯಾಗಿದ್ದಾರೆ. ಇದು ನಮ್ಮ ಬಿಜೆಪಿ ಪಕ್ಷಗ ಒಂದು ಚಲೋ ಸಂಗತಿ. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿಜಿ ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಬಹಳಷ್ಟು ಜನ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಇದನ್ನು ತಪ್ಪಲ್ಲ, ಒಂದು ಚಲೋ ಸಂಗತಿ ಅಂತ ನನ್ನ ಭಾವನೆ. ಯಾಕಂದ್ರೆ ಅದರಲ್ಲಿ ನಮ್ಮ ಬಿಜೆಪಿ ಸರ್ಕಾರದಿಂದ ಎಷ್ಟು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಹಿಡಿದು ಒಬ್ಬ ನಾಯಕನವರೆಗೆ ಪಕ್ಷದ ಟಿಕೆಟ್ ಬೇಡುವ ಎಲ್ಲರಿಗೆ ಸಮಾನ ಹಕ್ಕನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಕೊಟ್ಟಿದೆ. ಅದೇ ಪ್ರಕಾರ ಅವ್ರು ನಿಭಾಯಿಸಿದ್ದು ಕೂಡ ಇದೆ. ಇದೇ ಪ್ರಕಾರ ಒಂದು ಕೆಲವೊಂದು ಸಂಗತಿ ಒಂದು ಇಲ್ಲಿ ನಡೆದಿದ್ದಾವೆ, ಎಲ್ಲರಿಗೂ ಗಮನಕ್ಕೆ ಬಂದಿರಬೇಕು. ಏನೆಂದರೆ ಒಬ್ಬ ಕಾಂಗ್ರೆಸ್ ಒಬ್ಬ ನಾಯಕರಾಗಲಿ ಒಬ್ಬ ಕಾರ್ಯಕರ್ತರು ಬಿಜೆಪಿ ಪಕ್ಷದ ಅಭ್ಯರ್ಥಿ ಯಾರಂತ ಹೇಳ್ತಾ ಇದ್ದಾರೆ. ಇದು ಸರಿಯಲ್ಲ, ನಿಮ್ಮ ಒಂದು ವಿವೇಚನೆಗೆ ಬಿಟ್ಟದ್ದು. ಯಾಕಂದ್ರೆ ಒಬ್ಬ ನಮ್ಮ ಪಕ್ಷದ ನಾಯಕತ್ವ, ನಮ್ಮ ಪಕ್ಷದ ಯಾರ ಅಭ್ಯರ್ಥಿ ಅಂದು ವಿಚಾರ ಮಾಡೋದು ನಮ್ಮ ಪಕ್ಷಕ್ಕೆ ಬಿಟ್ಟದ್ದು. ಮತ್ತು ನಮ್ಮ ನಾಯಕರು ಸಮರ್ಥ ಇದ್ದಾರೆ. ಕೇಂದ್ರ ನಾಯಕರಾಗ್ಬೋದು, ನಮ್ಮದ ರಾಜ್ಯದ ನಾಯಕರು, ನಮ್ಮ ಪಕ್ಷದ ಅಭ್ಯರ್ಥಿ ಯಾರು ಮಾಡುವುದ ಅವರಿಗೆ ವಿವೇಚನೆಗೆ ಬಿಟ್ಟದ್ದು. ಆದ್ರೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಕೇಳಿ ನಮಗೆ ಯಾವ ಒಂದು ನಾಯಕರನ್ನು ಮಾಡೋದು ಯಾವುದು ನಮ್ಗೆ ಅವಶ್ಯಕತೆ ಇಲ್ಲ. ಚಿಕ್ಕೋಡಿ ಲೋಕಸಭಾದ ಇಲೆಕ್ಷನ್ ಹತ್ರ ಬಂದಿದೆ, ಲೋಕಸಭಾ ಇಲೆಕ್ಷನ್ ಹತ್ರ ಬಂದಿದೆ. ಈಗ ನಮ್ಮ ಬಿಜೆಪಿ ಪಕ್ಷದಿಂದ ಯಾರು ಅಭ್ಯರ್ಥಿ ಅಂತ ಈಗಾಗಲೇ ಬಹಳಷ್ಟು ಚರ್ಚೆಯಲ್ಲಿ ಬಂದಿದೆ, ಬಹಳಷ್ಟು ಚರ್ಚೆ ಆಗ್ತಿದ್ದು ಮತ್ತು ಬಹಳ ಸುಮಾರು ಜನ ಆಕಾಂಕ್ಷಿಗಳು ಆಗಿದ್ದಾರೆ. ಇದು ನಮ್ಮ ಬಿಜೆಪಿ ಪಕ್ಷಕ್ಕೆ ಒಂದು ಚಲೋ ಸಂಗತಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಒಂದು ನಮ್ಮ ಬಿಜೆಪಿ ಪಕ್ಷದ ಪ್ರಧಾನಮಂತ್ರಿ ಮೋದಿ ಅವರ ಕಾರ್ಯವೈಖರಿನ ಮೆಚ್ಚಿ ಬಹಳಷ್ಟು ಜನ ಇದಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಎಲ್ಲರೂ ಈ ಆಕಾಂಕ್ಷಿಗಳಾಗಿದ್ದಾರೆ. ಮತ್ತು ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಬಿಜೆಪಿ ಕಾರ್ಯಕರ್ತನಾಗಿ ಯಾರಿಗೆ ಟಿಕೆಟ್ ಕೊಡ್ತಾರೋ ಅದನ್ನು ನಾವು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿ ಅವರು ಆರಿಸಿ ತರೋದು ಕೆಲಸ ಕೂಡ ಮಾಡ್ತೇವೆ. ಅದೇ ಪ್ರಕಾರ ನಾವು ಇನ್ನೂವರೆಗೆ ಯಾರಿಗೂ ಬಿಜೆಪಿ ಕೊಟ್ಟರು ನಾವು ಮಾಡಿದ್ದೇವೆ. ಮತ್ತು ಅದೇ ಪ್ರಕಾರ ಈಗ ಒಂದು ಸ್ವಲ್ಪ ಚಲಾವಣೆಯಲ್ಲಿ ಬರ್ತಾ ಇದೆ, ಕಾಂಗ್ರೆಸ್ ಪಕ್ಷದವರು ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಯಾರಂತ ಅವ್ರು ಹೇಳ್ತಾ ಇದ್ದಾರೆ. ಅವರಿಗೆ ಯಾವುದೂ ನೈತಿಕತೆ ಇಲ್ಲ ಅಂತ ಹೇಳ್ತೇನೆ. ನಿಮ್ಮ ಪಕ್ಷದ ಅಭ್ಯರ್ಥಿಯನ್ನು ನೀವು ಆರಿಸಿ, ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಯಾರಂತೂ ಯಾರು ಮಾಡಬೇಕು ಯಾರು ಇಲ್ಲ ಅಂತ ನಮ್ಮ ಕೇಂದ್ರ ನಾಯಕರು ಮತ್ತು ರಾಜ್ಯ ನಾಯಕರು ಅದನ್ನ ನಿರ್ಧರಿಸ್ತಾರೆ. ನಮ್ಮ ಪಕ್ಷದಲ್ಲಿ ನೀವು ಯಾವುದೂ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ. ನಿಮ್ಮ ಪಕ್ಷದ ನೀವು ನೋಡ್ಬೇಕಂತ ನಾನು ಕೇಳ್ಕೊಡ್ತೀನಿ. ನಿಮ್ಗೆ ಒಂದು ದೃಷ್ಟಿ, ಒಂದು ವೇಳೆ ನಮ್ಮ ಪಕ್ಷದ ಕಾರ್ಯವೈಖರಿ, ಪ್ರಧಾನಮಂತ್ರಿ ಮೋದಿ ಅವರ ಕಾರ್ಯವೈಖರಿ ನೋಡಿ ನಿಮಗೂ ಇಲ್ಲಿ ಬಿಜೆಪಿ ಪಕ್ಷಕ್ಕೆ ಬರ್ಬೇಕಾದ್ರೆ ನಿಮ್ಗೆ ಸ್ವಾಗತ ಐತಿ. ಯಾಕಂದ್ರ ನೀವು ನಮ್ಮ ಪಕ್ಷಕ್ಕೆ ಬಂದ ನೀವು ಮಾತಾಡೋದು ಸರಿ, ಮತ್ತೊಂದು ಪಕ್ಷದಲ್ಲಿ ಇದ್ದು ನಮ್ಮ ಬಿಜೆಪಿ ಪಕ್ಷದ ಮಾತಾಡೋದು ಇದೊಂದು ನೈತಿಕತೆ ನಿಮ್ಗೆ ಇಲ್ಲ ಯಾವುದು, ನೀವು ಅದನ್ನ ಮಾತಾಡಬೇಡಿ ಅಂತ ಕೇಳ್ತೀನಿ. ಮತ್ತು ನಿಮ್ಮದು ಪಕ್ಷದ ಮೊದಲು ನೀವು ನೋಡ್ರಿ, ಆಮೇಲೆ ನಮ್ಮ ಪಕ್ಷದ ನಾವು ನೋಡ್ಕ ನಾವು ಸಮರ್ಥ ಇದ್ದೇವೆ ಅಂತ ಹೇಳ್ತೀನಿ. ಮತ್ತು ಈಗಾಗಲೇ ನಮ್ಮ ಬಿಜೆಪಿ ಪಕ್ಷದಲ್ಲಿ ಆಕಾಂಕ್ಷಿಗಳು ಬಹಳಷ್ಟು ಜನ ಆಗಿದ್ದಾರೆ. ಯಾಕಂದ್ರೆ ಚಲೋ ಪಕ್ಷ, ಗೆಲ್ಲುವ ಪಕ್ಷ, ಪ್ರಧಾನಮಂತ್ರಿ ಮೋದಿ ಕಾರ್ಯ ನೋಡಿ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಕಾಂಗ್ರೆಸ್ದಾಗ ಯಾರೂ ನಿಂದ್ರೂ ತಯಾರಿಲ್ಲ, ನಮ್ ತಿಳಿದ ಮಟ್ಟಿಗೆ ಯಾರೂ ತಯಾರಾಗ್ತಾ ಇಲ್ಲ. ಒಬ್ಬ ಶಾಸಕರು ರಾಜೀನಾಮೆ ಕೊಟ್ಟು, ಸಚಿವರು ರಾಜೀನಾಮೆ ಕೊಟ್ಟು ಈ ಪಕ್ಷಕ್ಕೆ ಬಂದ ಕಾಂಗ್ರೆಸ್ ನಿಂದ್ರು ಅಂತ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಯಾರೂ ಇಲ್ಲ. ನಮ್ಮ ಪಕ್ಷದ ಹಾಗಿಲ್ಲ, ಒಂದು ಜಾಗದಾಗ 4-5 ಜನ ಒಂದು ಟಿಕೆಟ್ ಆಕಾಂಕ್ಷಿಗಳಾಗಿದಾರ. ಅವ್ರದ್ದು ನಮ್ದು ಒಳ್ಳೆ ಚಲೋ ಸಂಗತಿ ಐತಿ. ಮತ್ತು ನಿಮ್ಮ ಪಕ್ಷದ ಕಾಂಗ್ರೆಸ್ದಾಗ ಇಂಥದ್ ಯಾವುದು ಇದಷ್ಟು ಸುಮಾರು ಜನ ಇಲ್ಲಿ ಶಾಸಕರಾಗಿದ್ದಾರೆ ಈಗ ಇದ್ದಾರೆ. ಈಗ ಇದ್ರೂನು ಕೂಡ ಇಲ್ಲಿ ಒಬ್ಬ ಟಿಕೆಟ್ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದ ಸ್ಥಿತಿ ಅವ್ರಿಗೆ ಇನ್ನೂ ಬಂದಿಲ್ಲ. ಅವ್ರಿಗೆ ಹುಡುಕಾಡೋದು ಬಹಳ ತ್ರಾಸ ಆಗ್ತೈತಿ. ಒಬ್ಬ MLA ಅವ್ರದ್ದು ರಾಜೀನಾಮೆ ಕೊಡ್ಸಿ ತರೋದು ಈ ವಿಚಾರದಾಗಿದ್ದಾರು, ಇಂಥ ಸ್ಥಿತಿಯಲ್ಲಿದ್ದರು. ಆದ್ರೆ ಬಿಜೆಪಿ ಪಕ್ಷದಲ್ಲಿ ಅಂತದಿಲ್ಲ. ಒಂದು ಅಭ್ಯರ್ಥಿಗೆ ಸುಮಾರು 4-5 ಜನ ಆಕಾಂಕ್ಷಿಗಳಿದಾರು. ಇದು ಚಲೋ ಸಂಗತಿ ಐತಿ. ಮತ್ ನಿಮ್ ಪಕ್ಷದವ್ರದ ನೀವು ನೋಡ್ರಿ, ಯಾರು ಯಾಕಂದ್ರ ಯಾರು ನಿಮ್ಸೋದ ಯಾರು ಗೆಲ್ಲು ಯಾರ್ದಾರು ನೀವು ನೋಡ್ಕೋರಿ, ನಾವು ಹೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿ. ನಮ್ಮ ಬಿಜೆಪಿ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತನ ಪಕ್ಷ ಇದು, ಸಾಮಾನ್ಯ ಕಾರ್ಯಕರ್ತರ ಪಕ್ಷ ಏನಂದ್ರೆ ಬಿಜೆಪಿ ಪಕ್ಷ. ಇದರಲ್ಲಿ ಯಾರಿಗೂ ಟಿಕೆಟ್ ನೀಡ್ಲಿ, ಯಾರಿಗೂ ಕೊಡ್ಲಿ, ಒಂದು ಸಾಮಾನ್ಯ ಕಾರ್ಯಕರ್ತನ ಹಿಡಿದು ಒಬ್ಬ ಲೀಡರ್ ತಕ ಯಾರಿಗೂ ಕೊಟ್ರು ನಾವು ಆ ಪಕ್ಷ ಬಿಜೆಪಿ ಪಕ್ಷ ಅವರು ನಮ್ದು ಸಾಮಾನ್ಯ ಕಾರ್ಯಕರ್ತರು ಅವ್ರ ಬದ್ದಲ ಶ್ರಮಿಸಿ ಅವ್ರನ್ನು ಗೆಲ್ಲುವ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ನಾವು ಎಲ್ಲರೂ ಮಾಡ್ತೇವೆ. ಅವ್ರ ಟಿಕೆಟ್ ಯಾರಿಗಾದರೂ ಕೊಡ್ಬೋದು ಪಕ್ಷದವರು, ಅವ್ರ ಪಕ್ಷದ ವರಿಷ್ಠರಿಗೆ, ನಮ್ಮ ರಾಜ್ಯದ ನಾಯಕರಿಗೆ ಮತ್ತು ಕೇಂದ್ರ ನಾಯಕರಿಗೆ ಬಿಟ್ಟದ ವಿಷಯ. ಯಾರೂ ಕೊಟ್ರೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಆರಿಸ್ತರ್ತೇವೆ.
ಈ ಸಮಯದಲ್ಲಿ ದೀಪಕ್ ಪಾಟೀಲ್, ಅಶೋಕ್ ಮಿಣಚೆ, ಸುಭಾಷ್ ಕಾಗವಾಡೆ, ಗಣೇಶ್ ಚಂದೂರೆ, ಕುಮಾರ್ ಕಾಗವಾಡೆ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.